ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, welcome back to our my channel. ಇವತ್ತು ವೀಕ್ಷಕರಿಗಾಗಿ ಬ್ಯೂಟಿಫುಲ್ ಟಿಪ್ಸ್ ಏನಪ್ಪ ಅಂದರೆ, ಹೇರ್ ಎಷ್ಟು ಉದ್ದವಾಗಿ ಗ್ರೋತ್ ಮಾಡ್ಕೊಳ್ಳೋದಂತ ಒಂದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ಏನು ಆಸೆ ಅಂದರೆ, ನನ್ನ ಕೂದಲು ದಟ್ಟವಾಗಿ ವೇಗವಾಗಿ ಬೆಳಿಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಇವಾಗಿನ ಜನ್ರೇಷನಲ್ಲಿ ಎಲ್ರಿಗೂ ಕೂಡ ಕೂದಲು ಉದ್ದವಾಗಿ ಬೆಳೀತಾನೆ ಇಲ್ಲ ಸ್ನೇಹಿತರೆ. ಎಲ್ರಿಗೂ ಕೂಡ ಕೂದಲು ಉದುರುವಂಥ ಸಮಸ್ಯೆ ಕಾಮನ್ ಆಗಿಬಿಟ್ಟಿದೆ. ಅದರಿಂದ ಕೂಡ ನಾವು ಯಾವ ರೀತಿ ತಪ್ಪಿಸ್ಕೊಂಡು ನಮ್ಮ ಕೂದಲನ್ನು ಎಷ್ಟು ದೃಢವಾಗಿ ಉದ್ದವಾಗಿ ಬೆಳವಣಿಗೆ ಮಾಡ್ಕೋಬೋದಂತ ತೋರಿಸ್ಕೊಡ್ತೀನಿ. ಇದನ್ನೇ ನೀವೇನಾದರೂ ಫಾಲೋ ಮಾಡಿಬಿಟ್ರೆ ಸಾಕು, 8 ದಿನಗಳಲ್ಲಿ ನಿಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಹಾಗೆ ನೋಡ್ತಾ ನೋಡ್ತಾ ಯಾರಾದರೂ ಕೂಡ ಶಾಕ್ ಆಗಿಬಿಡ್ತಾರೆ, ಇಷ್ಟು ದಟ್ಟವಾಗಿ ಕೂದಲು ಬೆಳೆಯೋದಕ್ಕೆ ಏನು ಹಚ್ತಾ ಇದ್ದೀರಂತ ಅವರು ಕೂಡ ಕೇಳ್ಬೋದು. ಹಾಗೆ ನೋಡಿ, ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಕೂಡ ನಿಮ್ಮ ಕೂದಲು ಬೆಳವಣಿಗೆ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇದನ್ನು ನೀವು ಖಂಡಿತವಾಗಿ ನೋಡಿದ ತಕ್ಷಣ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡಿಬಿಡಿ, ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. 100% ಇದನ್ನು ಟ್ರೈ ಮಾಡಿದ ಮೇಲೆ ನಿಮಗೂ ಖಂಡಿತವಾಗಿ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ನಾನು ಕೂಡ ಇದನ್ನು ಯೂಸ್ ಮಾಡ್ತಾ ಹೋಗ್ತೀನಿ, ನನ್ನ ಕೂದಲು ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಇರುವಂಥದ್ದು. ಹಾಗಾಗಿ ನೀವು ಕೂಡ ಒಂದು ಸರ್ತಿ ಇದನ್ನು ಟ್ರೈ ಮಾಡಿಬಿಡಿ. ಹಾಗಿದ್ದರೆ ಯಾಕೆ ತಡ ಮಾಡೋದು, ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಯಾವ ರೀತಿಯಾಗಿ ಪ್ರೊಸೆಸಿಂಗ್ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ನಾನು ತೊಗೊಂಡಿರೋದೇನಪ್ಪ ಅಂದರೆ ನೋಡಿ, ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮೆಂತ್ಯ ಕಾಳು ನಮ್ಮ ಕೂದಲು ಬುಡದಿಂದ ಸ್ಟ್ರಾಂಗ್ ಮಾಡುತ್ತೆ, ದೃಢವಾಗಿ ನಮ್ಮ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಕೂದಲಿಗೆ ಇದು ತುಂಬಾ ಒಳ್ಳೇದನ್ಬೋದು. ಹಾಗಾಗಿ ಹೊಸದಾಗಿ ಕೂಡ ಕೂದಲು ಬೆಳವಣಿಗೆ ಕೂಡ ಇದರಿಂದ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮೆಂತ್ಯ ಕಾಳು ನಾವು ಇವಾಗ ಈ ಜಾಸ್ತಿ ನಮ್ಮ ಕೂದಲು ಹೇರ್ ಫಾಲ್ ಆಗ್ತಾ ಇರುವಂಥ ಸಮಸ್ಯೆ ಇದ್ದರೆ ನೀವು ಇದರಲ್ಲಿ ಆಯಿಲಲ್ಲಿ ಹಾಕಿ ಕಾಯಿಸಿ ಹಚ್ಚಿದ್ರೆ ಕೂಡ ನಿಮ್ಮ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಸ್ನೇಹಿತರೆ, ನೀವು ಇದನ್ನು ಯೂಸ್ ಯಾವ ರೀತಿ ಇದನ್ನು ಥರ ಮಾಡಿಬಿಟ್ರೆ ಸಾಕು, ನಿಮ್ಮ ಕೂದಲನ್ನು ಎಷ್ಟು ಚೆನ್ನಾಗಿ ಗ್ರೋತ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಕೂಡ ಕಡಿಮೆ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಖಂಡಿತವಾಗಿ ಫಾಲೋ ಮಾಡಿಬಿಡಿ. ಇವಾಗ ಸ್ನೇಹಿತರೆ, ನಾನು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮೆಂತ್ಯ ಕಾಳು ಜೊತೆಗೆ ನಾನು ಟೀ ಪುಡಿ ತೊಗೊಂಡಿದ್ದೀನಿ. ಟೀ ಪುಡಿ ನಮ್ಮ ಕೂದಲನ್ನು ಬಿಳಿ ಕೂದಲ ಕಲರನ್ನು ಚೆನ್ನಾಗಿ ಚೇಂಜ್ ಮಾಡುತ್ತೆ, ಹಾಗೆ ನಮ್ಮ ಕೂದಲು ಕೂಡ ಸ್ಟ್ರಾಂಗ್ ಮಾಡುತ್ತೆ. ಅದು ಯಾವ ರೀತಿ ಅಂತ ನೋಡಿಕೊಂಡು ಹೋಗಿ ಪೂರ್ತಿ ವಿಡಿಯೋ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಇವಾಗ ರೆಡಿ ಮಾಡೋದಕ್ಕೆ ನಾನು ಒಂದು ಸ್ಟೋವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಇಟ್ಕೊಂಡು ಚೆನ್ನಾಗಿ ನಾವು ಇವಾಗ ಇದರಲ್ಲಿ 1.5 ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ನಾವು ತಲೆಗೆ ನಮ್ಮ ಕೂದಲು ಗ್ರೋತ್ ಆಗೋದಕ್ಕೆ ಓನ್ಲಿ ಆಯಿಲ್ ಹಚ್ಚಿದ್ರೆ ನಮ್ಮ ಕೂದಲು ಗ್ರೋತ್ ಆಗುತ್ತೆ ಅಂತೇನಿಲ್ಲ ಸ್ನೇಹಿತರೆ. ನಮ್ಮ ಆಯಿಲ್ ಜೊತೆಗೆ ನಮ್ಮ ಕೂದಲಿಗೆ ಯಾವ ರೀತಿ ಮೇಂಟೈನ್ ಮಾಡಿಕೊಂಡ್ರೆ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ನೋಡಿ ನೀವು ಕೂಡ. ಇವಾಗ ನೋಡಿ, ನಾನು ಇದಕ್ಕೆ ಟೀ ಪುಡಿ ಹಾಕ್ತಾಯಿದ್ದೀನಿ. ನೀವು ಟೀ ಪುಡಿ ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರ ಅದು ಹಾಕೋಬೋದು, ಅದು ಇದು ಅಂತೇನಿಲ್ಲ ಸ್ನೇಹಿತರೆ, ಯಾವುದಾದ್ರೂ ಕೂಡ ಬಳಸ್ಕೋಬೋದು. ಟೀ ಪುಡಿ ಹಾಕೋದ್ರಿಂದ ನಮ್ಮ ಕೂದಲು ಚೆನ್ನಾಗಿ ಶೈನಿಯಾಗಿ ಸಿಲ್ಕಿಯಾಗಿ ನಮ್ಮ ಬಿಳಿ ಕೂದಲು ಕೂಡ ನ್ಯಾಚುರಲಾಗಿ ಕಲರ್ ಮಾಡ್ತಾ ಹೋಗುತ್ತೆ.
ಹಾಗಾಗಿ ಟೀ ಪುಡಿ ಹಾಕಿದ್ದೀನಿ. ಆಮೇಲೆ ನಾನು 1 ಸ್ಪೂನಷ್ಟು ಮೆಂತ್ಯ ಕಾಳು ಕೂಡ ಹಾಕಿದ್ದೀನಿ. ಮೆಂತ್ಯ ಕಾಳು ತುಂಬಾ ಗುಣಮಟ್ಟ ಶಕ್ತಿ ಇರುವಂಥದ್ದು, ಅದನ್ನು ನಮ್ಮ ಕೂದಲಿಗೆ ಒಳ್ಳೆಯದು. ಹಾಗಾಗಿ 1 ಸ್ಪೂನಷ್ಟು ಮೆಂತ್ಯ ಕಾಳು ಹಾಕಿದ್ದೀನಿ. ಇದನ್ನು ಒಂದು 5 ನಿಮಿಷವರೆಗೂ ಕೂಡ ಕುದಿಯೋಕ್ಕೆ ಬಿಡಬೇಕು ಸ್ನೇಹಿತರೆ. ಎಷ್ಟಪ್ಪ ಅಂದರೆ ನೋಡಿ, ನಮ್ಮ 1.5 ಲೋಟದಷ್ಟು ನೀರು ಹಾಕಿದ್ದೀವಿ, ಅದು 1 ಲೋಟದಷ್ಟು ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ಬಿಡಿ. ಅದರಲ್ಲಿ ನಮಗೆ ಸ್ಟ್ರಾಂಗ್ ಬಿಡುವಂಥದ್ದೆಲ್ಲ ಕೂಡ ಟೀ ಪುಡಿ ಆಗಲಿ, ಮೆಂತ್ಯ ಕಾಳು ಎಲ್ಲನೂ ಕೂಡ ನೀರಿನಲ್ಲಿ ಅಂಶ ಬಿಟ್ಕೊಳ್ಳುತ್ತೆ, ಅದು ನಮಗೆ ಬೇಕಾಗುವಂಥದ್ದು. ಸ್ನೇಹಿತರೆ ನೋಡಿ, ಇವಾಗಿನ ಕಾಲದಲ್ಲಿ ಕೆಮಿಕಲ್ ಶಾಂಪು ಬಂದಿರೋದ್ರಿಂದ ನಮ್ಮ ಕೂದಲು ಬಿಳಿ ಕೂದಲು ಸಮಸ್ಯೆ ಬರ್ತಾ ಇರುವಂಥದ್ದು. ಹಾಗೆ ನಮ್ಮ ಕೂದಲು ನಾವು ಕೇರ್ ಮಾಡದೇ ಇದ್ದರೂ ನಮ್ಮ ಕೂದಲು ಉದುರುವಂಥ ಸಮಸ್ಯೆ ಕಾಮನ್ ಆಗಿಬಿಟ್ಟಿದೆ. ನಮ್ಮ ಕೂದಲಿಗೆ ನ್ಯಾಚುರಲಾಗಿ ನಾವು ವಾರದಲ್ಲಿ ಒಂದು ಸರ್ತಿ 2 ಸರ್ತಿ ಇದನ್ನು ನಾವು ಯೂಸ್ ಮಾಡ್ತಾ ಹೋದರೆ, ಕೇರ್ ಮಾಡೋದ್ರಿಂದ ನಮ್ಮ ಕೂದಲು ಬೆಳವಣಿಗೆ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಯಾವುದೇ ನೋಡಿ, ನಮ್ಮ ಕೂದಲಾಗಲಿ ನಾವು ಯಾವುದೇ ಬೆಳವಣಿಗೆ ಆಗಲಿ, ನಾವು ಎಷ್ಟು ಚೆನ್ನಾಗಿ ಅದನ್ನು ನೋಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಕೂದಲು ಆಗಲಿ ಬೆಳವಣಿಗೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಕೇರ್ ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ನಾನು ಕುದಿಸ್ತಾ ಇರುವಾಗ ಕಲರ್ ಪೂರ್ತಿಯಾಗಿ ಚೇಂಜ್ ಆಗ್ತಾ ನೋಡಿ ಯಾವ ರೀತಿ ಕಲರ್ ಬರ್ತಾ ಇರುವಂಥದ್ದು. ಟೀ ಪುಡಿ ಅಲ್ವಾ ಸ್ನೇಹಿತರೆ, ಅದು ಕಲರ್ ತುಂಬಾ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇವಾಗ ಇದು ಚೆನ್ನಾಗಿ ಕುದಿಯೋಕೆ ಬಿಟ್ಟಿದ್ದೀವಲ್ವ, ಚೆನ್ನಾಗಿ ಕುದ್ದು ಕಲರೆಲ್ಲ ಕೂಡ ಬಿಟ್ಕೊಂಡ್ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಸೋದಿಸ್ಕೊಂಡು ತೊಗೊಳ್ತೀನಿ. ಇದನ್ನು ನಾವು ಸ್ಪ್ರೇ ರೀತಿಯಲ್ಲಿ ಬಾಟಲ್ನಲ್ಲಿ ಹಾಕಿ ನೀವು ಸ್ಪ್ರೇ ಮಾಡ್ತಾ ಹೋಗ್ಬೋದು. ನಿಮ್ಮ ಹೇರಿಗೆ ಏನು ಮಾಡ್ಬೇಕಂದ್ರೆ ರಾತ್ರಿ ಹೊತ್ತಿಗೆ ಅದನ್ನು ಸ್ಪ್ರೇ ಮಾಡ್ಕೋಬೇಕು. ಅದು ಈ ಥರ ಸ್ಪ್ರೇ ಮಾಡಿಕೊಂಡು ಬೆಳಗ್ಗೆ ನೀವು ಹೇರ್ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ನನಗೆ ಟೈಮ್ ಇಲ್ಲ ರಾತ್ರಿ ಹೊತ್ತಿಗೆ ಹಚ್ಕೊಳ್ಳೋದಕ್ಕೆ ಅಂದರೆ ನೀವು ಈ ಥರ ಮಾಡ್ಕೊಂಡ್ಬಿಡಿ. ಇವಾಗ ನಾನು ಸೋದಿಸ್ಕೊಂಡು ತೊಗೊಳ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿರುವಂಥದ್ದು. ನಮ್ಮ ಕೂದಲು ಕಪ್ಪು ಕೂದಲು ಆಗಬೇಕಂತ ಎಲ್ಲರೂ ಕೂಡ ಆಸೆ ಪಡ್ತಿರ್ತೀವಿ. ಅದರ ಜೊತೆಗೆ ಸ್ನೇಹಿತರೆ, ಒಬ್ಬರು ಜನ ಏನಂತಾರೆ, ನನ್ನ ಕೂದಲು ಶೈನಿಯಾಗಿ ಕಾಣಿಸ್ಬೇಕಂತ ಕಲರ್ ಮಾಡ್ಕೊಳ್ತಾರೆ. ಅವರಿಗಾಗಿ ಕೂಡ ಇದು ಒಳ್ಳೆಯದು. ನೋಡಿ ಎಷ್ಟು ಶೈನ್ ರೀತಿಯಾಗಿ ಕಲರ್ ಬಂದಿರೋಂಥದ್ದು. ಇವಾಗ ಇದನ್ನು ನಾವು ಯಾವ ರೀತಿಯಾಗಿ ಬಳಕೆ ಮಾಡಬೇಕಂತ ನೋಡಿ. ಇವಾಗ ಇದು ನಾನು ಸೋದಿಸ್ಕೊಂಡು ತೊಗೊಂಡಿದ್ದೀನಿ. ಇದರಲ್ಲಿ ನನ್ನ ಸ್ನೇಹಿತರೆ, ನೀವು ಬಳಸುವಂಥ ಶಾಂಪು ಯಾವ ಶಾಂಪು ಬಳಸ್ತೀರಾ, ನಿಮ್ಗೆ ಯಾವ ರೀತಿ ಅನುಕೂಲ ಆಗುವಂಥ ಶಾಂಪು ನಿಮಗೆ ಹೇರಿಗೆ ಯೂಸ್ ಆಗುತ್ತೆ ಆ ಶಾಂಪು ಇದರಲ್ಲಿ ಆ್ಯಡ್ ಮಾಡಬೇಕು. ನಾವು ಹೇರಿಗೆ ಆಲ್ರೆಡಿ ಶಾಂಪು, ಕೆಮಿಕಲ್ ಶಾಂಪುಗಳು ಹಾಗೆ ಹಚ್ತೀವಲ್ವ, ಅದ್ರ ಬದಲಾಗಿ ಇದಕ್ಕಿಂತ ಮುಂಚೆ ಅದನ್ನು ಈ ರೀತಿ ಶಾಂಪು ಬಳಸೋದು ಕೂಡ ನೋಡ್ಕೊಂಡ್ಬಿಡಿ. ಇವಾಗ ಶಾಂಪು ಹಾಕೋಕ್ಕಿಂತ ಮುಂಚೆ ಸ್ನೇಹಿತರೆ ಏನು ಮಾಡ್ತಾಯಿದ್ದೀನಿ ಅಂದರೆ ನಾನು ಅದಕ್ಕೆ ಲಿಂಬೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಡ್ರಾಪಷ್ಟು ಲಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಯಾಕಪ್ಪ ಲಿಂಬೆ ಹಣ್ಣಿನ ರಸ ಅಂದರೆ ನಮ್ಮ ಹೇರ್ ಫಾಲ್ ನೋಡಿ, ನಮ್ಮ ಕೂದಲಲ್ಲಿ ಹೊಟ್ಟಿನ ಸಮಸ್ಯೆ ಆಗೋದ್ರಿಂದ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ತಲೆ ಜಾಸ್ತಿನೇ ತುರಿಸ್ತಾ ಇರುವಂಥ ಸಮಸ್ಯೆ ಕೂಡ ಒಬ್ರೊಬ್ರಿಗಿರುತ್ತೆ. ಆ ತುರಿಕೆ ಕೂಡ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೆ ಲಿಂಬೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಲಿಂಬೆ ಹಣ್ಣಿನಲ್ಲಿ ವಿಟಮಿನ್ ಸಿ ಇರುತ್ತೆ ಸ್ನೇಹಿತರೆ, ಅದು ನಮ್ಮ ಹೇರಿಗೆ ಒಳ್ಳೆಯದು. ಈಗ ನೋಡಿ, ನಾನು ಅದ್ರ ಲಿಂಬೆ ಹಣ್ಣಿನ ರಸ ಹಾಕಿದಾದಮೇಲೆ ಅದಕ್ಕೆ ಶಾಂಪೂ ಹಾಕ್ತಾಯಿದ್ದೀನಿ. ಶಾಂಪೂ ಹಾಕ್ತಾ ಇರುವಂಥದ್ದು ಯಾವುದಪ್ಪ ಅಂದರೆ ಸನ್ಸಿಲ್ಕ್ ಶಾಂಪೂ ಯೂಸ್ ಮಾಡ್ತೀನಿ ನಾನು ಯಾವಾಗಲೂ ಕೂಡ. ಹೇರ್ ಚೆನ್ನಾಗಿ ಗ್ರೋತ್ ಆಗುವಂಥದ್ದು ಕೂಡ ಕೆಲಸ ಮಾಡುತ್ತೆ, ನಮ್ಮ ಕೂದಲು ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಹಾಗಾಗಿ ನಾನು ಸನ್ಸಿಲ್ಕ್ ಶ್ಯಾಂಪು ಬಳಸ್ತೀನಿ. ಇದರಲ್ಲಿ 1 ಸ್ಪೂನಷ್ಟು ಸನ್ಸಿಲ್ಕ್ ಶ್ಯಾಂಪು ಹಾಕಿ ನೀವು ಪೂರ್ತಿ ಹೇರಿಗೆ ಹಚ್ಕೊಂಡು ವಾಶ್ ಮಾಡಿದ್ರೆ ಸಾಕು. ವಾರದಲ್ಲಿ 2 ಸರ್ತಿ ಮಾಡ್ಕೊಂಡ್ಬಿಡಿ, ನಿಮ್ಮ ಕೂದಲು ನೋಡ್ತಾ ನೋಡ್ತಾ ಮೊಳಕಾಲ್ವರೆಗೂ ಕೂಡ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ನಾವು ತಲೆಗೆ ಎಣ್ಣೆ ಹಚ್ಬೇಕಂತೇನಿಲ್ಲ ಸ್ನೇಹಿತರೆ, ಈ ಥರ ಇರುವಂಥದ್ದು ಕೂಡ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾದರೆ ನೋಡಿ, ಇವಾಗ ರೆಡಿ ಆಗಿರುವಂಥದ್ದು. ಇದು ರೆಡಿ ಆದಮೇಲೆ ನಾನು ಇವಾಗ ಹೇರಿಗೆ ಅಪ್ಲೈ ಮಾಡಿಕೊಂಡು ನೀವು ನಾರ್ಮಲಿ ಉಗುರು ಬೆಚ್ಚಗೆ ನೀರಿನಿಂದ ಸ್ನಾನ ಮಾಡಿದ್ರೆ ಸಾಕು. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಹೇರ್ ರೆಮಿಡಿ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ, ನಿಮಗೂ ಕೂಡ ಇಷ್ಟ ಆದರೆ ನನ್ನ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಎಲ್ಲ ಕೂಡ ನೋಡಿಕೊಂಡು ಹೋಗಿ ಸ್ನೇಹಿತರೆ. ನಿಮ್ಗೆ ಯಾವುದು ಯೂಸ್ಫುಲ್ ಅನಿಸುತ್ತೆ ಅದು ವಿಡಿಯೋ ಕೂಡ ನೋಡಿಕೊಂಡು ಹೋಗಿ. ಇವಾಗ ನೋಡಿ, ಹೇರಿಗೆ ಹಚ್ಕೊಂಡು ಈ ರೀತಿ ನೀವು ವಾಶ್ ಮಾಡಿದ್ರೆ ಸಾಕು. ಶಾಂಪು ಆ ರೀತಿ ಬಳಸೋದ್ರ ಬದಲಾಗಿ ಈ ಥರವಾಗಿ ಕೂಡ ಟ್ರೈ ಮಾಡ್ಬೋದು. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಧನ್ಯವಾದ.